ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ದಾವಣಗೆರೆಯಲ್ಲಿ ಸರಿ?
ನಾವು ಹೊನ್ನಾಳಿಂದ ಮಲ್ಲೇಶಪ್ಪ.
ಹೊನ್ನಾಳಿ ಇಲ್ದಾ?
ಹೊನ್ನಾಳಿಯಿಂದ ಮಲ್ಲೇಶಪ್ಪ.
ಹಾ, ಮಲ್ಲೇಶಪ್ಪನವರೇ ಹೇಳ್ರಿ, ಯಾರು ಗೆಲ್ತಾರೆ ಈ ಸರಿ?
ಅಲ್ಲಿ ಗಾಯತ್ರಿ ಸಿದ್ದೇಶ್ವರ್ ಮೇಡಮ್.
ಯಾಕೆ?
ಮೋದಿ ಮೇಡಮ್, ದೇಶಕ್ಕೆ ಭದ್ರತೆಗೆ ಮೋದಿ.
ಮೋದಿ. ಓಕೆ, ವೈಯಕ್ತಿಕವಾಗಿ ಅಭ್ಯರ್ಥಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಸಿದ್ದೇಶ್ವರ ಅಭಿವೃದ್ಧಿ ಕಮ್ಮಿ. ಅಭ್ಯರ್ಥಿ ಬಗ್ಗೆ ಅವರು ಈಗ ಕಳೆದ ಎರಡು ಚುನಾವಣೆಯಲ್ಲಿ ಕೆಲಸ ಕಾರ್ಯಗಳು ಅಂತ ಆಗಿಲ್ಲ ಮೇಡಮ್ ಅವರೇ.
ಹಾ.
ಆದ್ರೆ ಮೋದಿ ಆಡಳಿತವನ್ನ ಇಡೀ ದೇಶನೇ ಮೆಚ್ಚುತ್ತೆ. ಹಂಗಾಗಿ ಮೋದಿ ನೋಡಿ ನಾವು
ಹ್ಮ್ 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 ಹ್ಮ್
ಈ ಜೊತೆಗೆ ನಮ್ಮ ತಾಲೂಕಂದ್ರೆ ರೇಣುಕಾಚಾರ್ಯ ಮೇಡಮ್ ಅವ್ರ ಅಭಿವೃದ್ಧಿ ಕೆಲಸ ನೋಡಿ ಬಿಜೆಪಿ ಓಟ್ ಹಾಕ್ತೀವಿ.
ಓಕೆ ಸರ್, thank you, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ಮಹಮ್ಮದ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಸರ್.
ಸರ.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಸರಿ?
ನಮ್ಮ ಇದು ಬಿಜೆಪಿ ಅಭ್ಯರ್ಥಿ ಮೋದಿ ಪರವಾಗಿತ್ತು, ನಾವು ಮೋದಿ ಗೆಲ್ತಾರ.
ಮೋದಿ ಅವ್ರು ಗೆಲ್ತಾರೆ ಅಂತನಾ?
ಯಾಕಂದ್ರೆ ಅವ್ರ ಪರವಾಗಿ ಯಾರು ಕೊಟ್ರು, ಸತ್ತ ಕುದುರೆ ಕೊಟ್ರು ಅವರೇ ಗೆಲ್ತಾರ.
ಓಕೆ, ಅಭ್ಯರ್ಥಿ ಯಾರು ಬೇಕಾದ್ರೂ ಇರ್ಲಿ, ಅವರೇ ಗೆಲ್ಲೋದು ಅಂತ.
ಹಾ, ಸತ್ತ ಕುದುರೆ ನಿಂತಿದ್ರೆ ಮೋದಿ ಪರವಾಗಿ ನಾವು ಇದು ಮಾಡಿ. ಯಾಕಂದ್ರೆ ಮೊನ್ನೆ ಒಳ್ಳೆ ರಾಜಸ್ಥಾನದಲ್ಲಿ ಒಳ್ಳೆ ಭಾಷಣ ಮಾಡಿದ್ರು.
ಹ್ಮ್.
ಹಾ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ.
ಹಾ.
ಹಾ, ಒಳ್ಳೆ ಭಾಷಣ ಮಾಡಿದ್ರು ಅವರು. ಸಾಹೇಬ್ರ ಪರವಾಗಿ ಒಳ್ಳೆ ಭಾಷಣ ಮಾಡ್ತಾರೆ ಅವರು, ಪ್ರಧಾನ ಮಂತ್ರಿ.
ಓಕೆ ಓಕೆ, ಅದಕ್ಕೋಸ್ಕರ ಬಿಜೆಪಿನೇ ಗೆಲ್ಲೋದು ಅಂತೀರಿ.
ಹೌದು, ಬಿಜೆಪಿ ಗೆಲ್ಲೋದು.
ಓಕೆ ಸರ್, thank you, ಧನ್ಯವಾದ ಕರೆ ಮಾಡಿದ್ದಕ್ಕಾಗಿ. ವರುಣ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ವರುಣ್ ಅವರೇ.
ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ ಈ ಸಾರಿ?
ನಾವು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಯಾಕೆ ಸರ್, ಯಾವ ಕಾರಣಕ್ಕೆ?
ಯಾಕಂದ್ರೆ ಸೊಸೈಟಿ ಅಂಡ್ ಬೆಟರ್ ಇಂಡಿಯಾಗೆ ಬದಲಾವಣೆ ತುಂಬಾ ಅಗತ್ಯ. ಬಿಜೆಪಿ ಸತತ 20 ವರ್ಷದಿಂದ ದಾವಣಗೆರೆಯಲ್ಲಿ ರೂಲ್ ಮಾಡ್ತಿತ್ತು. ಸೊ ಬದಲಾವಣೆ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಸೊ ನಾವು ಕಾಂಗ್ರೆಸ್ಗೆ ವೋಟ್ ಹಾಕ್ತಿದ್ವಿ.
ಓಕೆ, ಅಂದ್ರೆ ಕಾಂಗ್ರೆಸ್ ಅನ್ನೋ ಕಾರಣಕ್ಕೆ ಪ್ರಭಾ ಮಲ್ಲಿಕಾರ್ಜುನ್ ಅವರ ಅಥವಾ ವೈಯಕ್ತಿಕವಾಗಿ ಅವ್ರ ವರ್ಚಸ್ಸಿದೆ ಅಂತ ಹೇಳ್ತೀರಾ?
ನೋ, ಬದಲಾವಣೆ ಬೇಕು ನಮಗೆ. ಈಗ apart from BJP stronger candidate is Congress ಇದೆ.
ಹಾ.
ಸೊ ಬದಲಾವಣೆ ಬೇಕು ಅಂದ್ರೆ ಆಬ್ವಿಯಸ್ಲಿ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹಾಕ್ಲೇಬೇಕು.
ಹ್ಮ್ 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 ಯಾವ ತರದ ಬದಲಾವಣೆ ಬೇಕು ಅಂತ ದಾವಣಗೆರೆಗೆ ಈಗ ಸದ್ಯಕ್ಕೆ?
ಸೊ 20 ವರ್ಷದಿಂದ ಒಂದೇ ಗೌರ್ಮೆಂಟ್ ಕೊಟ್ಟಿದೀವಿ ನಾವು.
ಹ್ಮ್.
ಸೊ 20 ವರ್ಷದ 25ನೇ ವರ್ಷಕ್ಕೂ ಅದೇ ಗೌರ್ಮೆಂಟ್ ಕೊಡೋದು ಸರಿನಾ ಅಂತ ನನ್ನ ಪ್ರಶ್ನೆ.
ಹ್ಮ್
ಸೊ ಬೇರೆಯವರಿಗೂ ಅವಕಾಶ ಸಿಗ್ಬೇಕು ಅಂತ.
ಹ್ಮ್ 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 Okay, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.